ಭುಜದ ಮೇಲೆ ಬಿಂದಿಗೆ ಹೊತ್ತು ಬರುತ್ತಿರೋ ಗಂಡಸರು, ದರ್ಗಾ ಮುಂದೆ ಧರಣಿ ಕೂತಂತೆ ಕೂತಿರೋ ಗ್ರಾಮಸ್ಥರು. ಇನ್ನೇನು ತಂದಿರೋ ಕೊಡಕ್ಕೆ ವಿಶೇಷ ಪೂಜೆ, ಪೂಜೆ ಆಗುತ್ತಲೇ ತಿರುಗೋ ತಾಮ್ರದ ಕೊಡ, ಸುತ್ತಲೂ ತಿರುಗುವ ಕಟ್ಟುಮಸ್ತಾದ ಯುವಕರು. ಹಾಗಿದ್ರೆ ಏನಿದು ಆಚರಣೆ ಅನ್ನೋದನ್ನ ಈ ಸ್ಟೋರಿಯಲ್ಲಿ ನೋಡಿ.
ದಾರಿ ತೋರಿಸ್ಬೇಕು.
ಅಂದಹಾಗೆ ಇದು ಯಾವುದೋ ಸಂಭ್ರಮದ ಆಚರಣೆಯಲ್ಲ, ಬದಲಿಗೆ ಮಳೆ ಕಾಣದಾದಾಗ ಊರ ಹಿರಿಯರೆಲ್ಲ ಸೇರಿ ಗ್ರಾಮಸ್ಥರ ಜೊತೆಗೂಡಿ ಮಳೆಗಾಗಿ ಮಾಡೋ ಪೂಜೆಯಾಗಿದೆ. ವಿಶೇಷವಾಗಿ ಮಳೆಯ ಭವಿಷ್ಯವನ್ನ ತಿಳಿಯುವ ನಿಟ್ಟಿನಲ್ಲಿ ಈ ತಾಮ್ರದ ಕೊಡ ಪೂಜೆಯನ್ನ ವಿಜಯಪುರದ ಬಸವನಬಾಗೇವಾಡಿ ತಾಲೂಕಿನ ಉಕ್ಕಲಿ ಗ್ರಾಮದಲ್ಲಿ ನಡೆಸಲಾಗುತ್ತದೆ. ವಾಡಿಕೆಯಂತೆ ಮಳೆಯಾಗದೇ ಇದ್ದಾಗ ಇಂತಹ ಆಚರಣೆಯನ್ನ ಉಕ್ಕಲಿ ಗ್ರಾಮದಲ್ಲಿ ಸರ್ವಧರ್ಮೀಯರು ಸೇರಿ ಆಚರಿಸುತ್ತಾರೆ. ಮೊದಲು ತಾಮ್ರದ ಕೊಡದೊಂದಿಗೆ ಗ್ರಾಮದ ಅವ್ವಪ್ಪ ಮುತ್ಯಾದ ದೇವಸ್ಥಾನದ ಬಳಿಯ ಬಾವಿಗೆ ಐವರು ತಾಮ್ರದ ಕೊಡಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಬಾವಿಯ ಬಳಿ ಮೈಮೇಲೆ ನೀರು ಹಾಕಿಕೊಂಡು ತಾಮ್ರದ ಕೊಡಗಳಲ್ಲಿ ನೀರು ತುಂಬಿಕೊಂಡು ಗ್ರಾಮದ ಅಲ್ಲಾಭಕ್ಷ ದರ್ಗಾದ ಆವರಣದಲ್ಲಿ ಜಮಾವಣೆಯಾಗ್ತಾರೆ. ಅಲ್ಲಾಭಕ್ಷ ದರ್ಗಾದ ಆವರಣದಲ್ಲಿ ಹಸುವಿನ ಸಗಣಿಯಿಂದ ಸಾರಿಸಿದ ನೆಲದಲ್ಲಿ ಅದರ ಮೇಲೆ ಜೋಳದ ಕಾಳುಗಳನ್ನು ಹಾಕ್ತಾರೆ. ಜೋಳದ ಕಾಳುಗಳ ಮೇಲೆ ಒಂದು ನೀರು ತುಂಬಿದ್ದ ತಾಮ್ರದ ಕೊಡವನ್ನ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆಯ ವೇಳೆ ಎಲ್ಲರೂ ಮಳೆಗಾಗಿ ದೇವರ ಸ್ಮರಣೆಯನ್ನ ಮಾಡ್ತಾರೆ.
ಮಳೆ ನಮಗೆ ತೊಂದರೆ ಆದ್ರೆ 5 ಮಂದಿ ಕೂಡಿ ತೊಯ್ಸ್ಕೊಂಡು ನಮ್ಮ ಊರು ಸುತ್ತಿನ ದೇವರಿಗೆ ನೀರು ಹಾಕ್ತೇವ್ರಿ. ನೀರು ಹಾಕಿ ಇಲ್ಲಿ 5 ಮಂದಿ ತೊಯ್ಸ್ಕೊಂಡು ಮಡಿಲೇ ಬರ್ತಾರೆ ರೀ. 5 ಕೊಡ ತುಂಬ್ಕೊಂಡು ಬರ್ತಾರೆ ರೀ. ತುಂಬ್ಕೊಂಡು ಬಂದು 5 ಕೊಡ ತಂದು 4 ಮೂಲಿಗೆ ಒಂದೊಂದು ಕೊಡ ಇಡ್ತಾರೆ ರೀ. ಒಂದು ಕೊಡ ದರ್ಗಾದ ಮುಂದೆ ಇಟ್ಟು ನಮ್ಮ ಗೌಡ್ರು ಮಳಿ ಯಾವ್ಯಾವ ಮಳಿ ಅನ್ನೋದು ಅವ್ರಿಗೆ ಗುರ್ತದ, ಅವ್ರು ಕೇಳ್ತಾರ. ಅದು ಆಗೋದಿದ್ರೆ ಕೊಡ ತಿರುಗ್ತದ, ಆಗೋದಿರ್ಲಿಲ್ಲ ಕೊಡ ತಿರ್ಗಂಗಿಲ್ಲ ರೀ.
ಇನ್ನು ಪೂಜೆಯ ಬಳಿಕ ಐವರು ಪೂಜೆ ಸಲ್ಲಿಸಿದ ತಾಮ್ರದ ಕೊಡವನ್ನ ಹಿಡಿಯುತ್ತಾ ಪ್ರಾರ್ಥನೆ ಮಾಡುತ್ತಾರೆ. ಮಳೆಯಾಗುತ್ತದೆ ಎಂದು ಭವಿಷ್ಯ ಬಂದರೆ ತಾಮ್ರದ ಕೊಡವು ತನ್ನಿಂದ ತಾನೇ ತಿರುಗಲು ಆರಂಭವಾಗುತ್ತದೆ. ಆಗ ಗ್ರಾಮದ ಮುಖಂಡ ಪರಮಾನಂದ ಬೀರಾದಾರ್ ಒಂದೊಂದೇ ಮಳೆಯ ಹೆಸರನ್ನ ಹೇಳುತ್ತಾ ಹೋಗುತ್ತಾರೆ. ಪ್ರತಿಯೊಂದು ಮಳೆಯ ಹೆಸರು ಹೇಳಿದಾಗ ಗ್ರಾಮದ ಜನರೆಲ್ಲ ಪ್ರಾರ್ಥನೆ ಮಾಡುತ್ತಾರೆ. ಆಗ ಮತ್ತೆ ತಾಮ್ರದ ಕೊಡ ತಿರುಗುತ್ತದೆ. ಯಾವ ಹೆಸರು ಹೇಳಿದಾಗ ತಾಮ್ರದ ಕೊಡ ತಿರುಗುವುದಿಲ್ಲವೋ ಆ ಮಳೆಯಾಗಲ್ಲ ಎಂಬುದು ನಂಬಿಕೆ.
ಹೊಳ್ಳಿ ಹೋಗಿ ತುಂಬ್ಕೊಂಬಂದು ನಾಲ್ಕು ಮೂಲಿಗೆ ಒಂದೊಂದು ಕೊಡ ಇಟ್ಟು ಅಲ್ಲಿ ಏನದ ಹೆಂಡಿ ರಾಡಿಲಿ ನೆಲಕ್ಕಿ ಸಾರಿಸಿ ಅಲ್ಲಿ ಒಂದಿಷ್ಟು ಜೋಳ ಹಾಕಿ ಅದ್ರ ಮ್ಯಾಗ ಕೊಡ ಇಟ್ಟು ಲಾಭನ ಹಾಕಿ 5 ಮಂದಿ ಏನು ಕೊಡ ಹಿಡಿದು ತಂದು ಇದು ಮಾಡಿರ್ತಾರಲ್ರಿ, 5 ಮಂದಿ ಲಾಭನ ಹಾಕಿ ಡೀನ್ ಹೊಡೆದು ಕೈ ಹಚ್ಚಿದ ಕೂಡಲೇ ನೀವು ಯಾವ ಮಳೆ ಕೇಳ್ತೀರಿ, ಆಗೋದಿದ್ರೆ ಆಗ್ತದೆ, ಆಗೋದಿರ್ಲಿಲ್ಲ ಅಂದ್ರೆ ಒಟ್ಟು ಕೊಡ ತಿರ್ಗಂಗಿಲ್ಲ.
ಹೀಗೆ ಬರದ ಛಾಯೆ ಆವರಿಸಿದಾಗ ಉಕ್ಕಲಿ ಗ್ರಾಮದ ಹಿರಿಯರು ತಾಮ್ರದ ಕೊಡದ ಮೂಲಕ ಪೂಜೆ ಮಾಡ್ತಾರೆ. ಪೂಜೆ ಬಳಿಕ ತಾಮ್ರದ ಕೊಡ ಎಷ್ಟು ವೇಗವಾಗಿ ತಿರುಗುತ್ತದೆಯೋ ಅಷ್ಟು ಉತ್ತಮ ಮಳೆಯಾಗುತ್ತದೆ ಎಂಬ ನಂಬಿಕೆ ಇವರಲ್ಲಿದೆ. ಈಗ ಆರಿದ್ರ ಮಳೆಯಿದ್ದು ಈ ಮಳೆಯೂ ಆಗುತ್ತದೆ ಎಂಬುದಕ್ಕೆ ತಾಮ್ರದ ಕೊಡ ತಿರುಗಿದ್ದೇ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ ಜನರ ನಂಬಿಕೆ ಮೇಲೆ ನಡೆಯುವ ತಾಮ್ರಕೊಡ ಪೂಜೆ ಬರದ ನಾಡಿನಲ್ಲಿ ಅದೆಷ್ಟು ಮಳೆ ಸುರಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.